Hi hello ನಮಸ್ತೆ, welcome back to my YouTube channel Kalluru silks, Nagarbhavi, Bengaluru. ನಮ್ದು ಯಾವುದೇ ರೀತಿಯಾದ ಬ್ರಾಂಚಸ್ ಇರುವುದಿಲ್ಲ. ನಮ್ಮ ಬ್ರಾಂಚ್ ಸ್ಯಾರೀಸ್ ಬಂದು ಕಲ್ಲೂರು ಬಿಟ್ಟರೆ ಇಲ್ಲೇ ಇರೋದು, ನಾಗರ್ಭಾವಿಲೇ ಇರೋದು. ಇದು ಬಂದು ಬೈ ಟು ಕಾಫಿ ನಿಯರ್ ಬರುತ್ತೆ, ರವಿ ಜಿಮ್ ರೋಡ್ ಬರುತ್ತೆ, ನಾಗರಭಾವಿ ಸೆಕೆಂಡ್ ಸ್ಟೇಜ್. ನಾನು ತುಂಬ ದಿವಸ ಆದಮೇಲೆ ಯೂಟ್ಯೂಬ್ ಚಾನಲ್ಗೆ ಯೂಟ್ಯೂಬ್ದು ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಾನು ಸ್ವಲ್ಪ ತುಂಬ ಬ್ಯುಸಿ ಇದ್ವಿ ಆ್ಯಂಡ್ ನಾವೊಂದು ಇನ್ನೊಂದು ಅಂಗಡಿ ಕೂಡ ಓಪನ್ ಮಾಡ್ತಾಯಿದ್ದೀವಿ ಹೊರಗಡೆ. ಅದು ಸ್ವಲ್ಪ ಕೆಲಸ ಕೆಲಸದ ಒತ್ತಡದಿಂದ ನಾವು ಯೂಟ್ಯೂಬ್ ಯೂಟ್ಯೂಬ್ ವೀಡಿಯೋಸ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ಮತ್ತೆ ನಿಮಗೆಲ್ಲ ವಿಷಯ ತಿಳಿಸ್ಲಿಕ್ಕೆ ಅಂತಲೇ ಮುಂಚಿತವಾಗಿಂದನೇ ಯೂಟ್ಯೂಬ್ ವೀಡಿಯೋಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನೊಂದು ಏನು ಅಂದರೆ, ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಏನೇನು ಅಂದ್ಕೊಂಡಿದ್ದಾರೆ ಎಲ್ಲರಿಗೂ ಅದು ಖುಷಿ ಕೊಡಲಿ. ಆ್ಯಂಡ್ ಇನ್ನೊಂದು ಇದ್ರ ಜೊತೆಗೆ ಇನ್ನೂ ಒಂದು ಏನು ಅಂತ ಅಂದರೆ, ಯಾವುದೇ ಸ್ಯಾರೀಸ್ನ ನಾವು ಫೋಟೋಸ್ ಕಳಿಸ್ತಾ ಇರಲಿಲ್ಲ, ವೀಡಿಯೋಸ್ ಇದು ಮಾಡ್ತಾ ಇರಲಿಲ್ಲ, ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರಲಿಲ್ಲ. ಸೊ ಇನ್ನು ಮುಂದೆ ಈ ಹೊಸ ವರ್ಷದಿಂದ ಇವತ್ತಿಂದ ಯಾವುದೇ ಸ್ಯಾರೀಸು, ಪ್ರತಿಯೊಂದು ಸ್ಯಾರೀಸು ಯಾವುದೇ ತೋರಿಸಿದ್ರೂ ಪ್ರತಿಯೊಂದು ಸ್ಯಾರೀಸ್ ಕೂಡ ನಿಮಗೆ ಆನ್ಲೈನಲ್ಲಿ ತಗೋ ಬುಕ್ ಮಾಡ್ಕೋಬೋದು, ಆರ್ಡರ್ ಮಾಡ್ಕೋಬೋದು. watsappಲ್ಲಿ ಇರುತ್ತೆ ನಿಮಗೆ, Instagramಲ್ಲಿ ಕೂಡ ಬುಕ್ ಮಾಡ್ಬೋದು, watsappಲ್ಲಿ ಮಾಡ್ಬೋದು, ಯೂಟ್ಯೂಬಲ್ಲಿ ನೋಡಿ ಸ್ಕ್ರೀನ್ಶಾಟ್ ಮಾಡಿ ಯೂಟ್ಯೂಬಲ್ಲಿ ಕಮೆಂಟ್ ಮಾಡ್ಬೋದು. ಆ್ಯಂಡ್ ಸ್ಕ್ರೀನ್ಶಾಟ್ ತೊಗೊಂಡು ಬಂದು ನಮ್ಗೆ watsapp ಮಾಡಿದರೆ ಅದರಲ್ಲೂ ಕೂಡ ನಾವು ಚೆಕ್ ಮಾಡಿ ನಿಮಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತೀವಿ. ಆ್ಯಂಡ್ ಆ ಸ್ಯಾರೀಸ್ ಅವೈಲೇಬಲ್ ಇದೆಯಾ ಇಲ್ವಾ ಅನ್ನೋದು ಕೂಡ ಹೇಳ್ತೀವಿ. ಆ್ಯಂಡ್ ಸ್ಯಾರೀಸು ನಾವು ವೀಡಿಯೋಸ್ ಹಾಕಿ ಸ್ವಲ್ಪ ತಿಂಗಳುಗಳ ಒಳಗಡೆ ತಿ ದಿನಗಳಲ್ಲಿ ಆದರೆ ನಾವು ನಿಮಗೆ ರೀಸ್ಟಾಕ್ ಮಾಡಿ ತಿನ್ ತಂದ್ಕೊ ರೀಸ್ಟಾಕ್ ಮಾಡಿಸ್ತೀವಿ ಖಾಲಿ ಆಗಿದರೆ. If case ಅದು ಅವೈಲಬಲ್ ಇಲ್ಲ ಅಂತ ಅಂದರೆ ನೀವು ನಮಗೆ one month one month two months ನಮಗೆ ಟೈಮ್ ಕೊಡಬೇಕಾಗುತ್ತೆ. ಅದರ್ವೈಸ್ ನೀವು ನಮ್ಮಲ್ಲಿ ಅವೈಲಬಲ್ ಇದ್ದರೆ ನಾವು ನಿಮ್ಗೆ ಖಂಡಿತವಾಗ್ಲೂ ಹಾಗೆ ಕೊಡ್ತೀವಿ. ಆ್ಯಂಡ್ ಇವಾಗ ನಾನು ತೋರಿಸ್ತಾ ಇರೋದೆಲ್ಲ ಜಸ್ಟ್ ಈಗಷ್ಟೇ ಬಂದಿದ್ದ ಸ್ಯಾರೀಸು, ಸ್ವಲ್ಪ ಹಾಗೆ ರ್ಯಾಕ್ಸ್ ರ್ಯಾಕಿಗೆ ಇಡ್ತಾ ಇದ್ವಿ, ಹಾಗೆ ನಿಮಗೆ ತೋರಿಸೋಣ ಅಂತ ಹೇಳಿ ತೋರಿಸ್ತಾ ಇರೋದು. ಇದೆಲ್ಲ ಬಂದು ಪವರ್ಲೂಮ್ ಸ್ಯಾರೀಸು. ಇದೆಲ್ಲ ನಿಮಗೆ ಪ್ರೈಸ್ ರೇಂಜ್ ಬಂದು six thousand six thousand nine hundred ಮತ್ತು ಸೆವೆನ್ ತೌಸಂಡ್. ನೋಡಿ, ಇದು ರ್ಯಾಕಲ್ಲಿರೋದೆಲ್ಲ ನಿಮಗೆ ಸೆವೆನ್ ಸೆವೆನ್ ಪ್ಲಸ್ ಇದೆ. ಇದೆಲ್ಲ ನಿಮಗೆ ಪವರ್ಲೂಮ್ ನಿಮ್ಮ ಪವರ್ಲೂಮ್ ಕೊಟ್ಟುಬಿಟ್ಟ ಸ್ಯಾರೀಸ್ ಅಂತ ಬರುತ್ತೆ. ಇದೆಲ್ಲ ಕೆಲವು ತುಂಬ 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 ವೆರೈಟೀಸಲ್ಲಿದೆ. ಎಲ್ಲ ಸ್ಯಾರೀಸು ತುಂಬ ಡಿಫ್ ಡಿಫ್ರೆಂಟಲ್ಲಿದೆ ಸ್ಯಾರೀಸು. ನಿಮ್ಗೆ ಯಾವುದೇ ಸ್ಯಾರಿಯಲ್ಲಿ ನಿಮಗೆ ಕಲರ್ಸ್ ಬೇಕು ಅಂದರೆ ಸಿಗುತ್ತೆ. ನಮ್ಮದು ಕಸ್ಟಮೈಸೇಷನ್ ಇರುತ್ತೆ. ಮೇನ್ಲಿ ನಮ್ದು ಇರೋದೇ ಕಸ್ಟಮೈಸೇಷನ್ ಸ್ಯಾರೀಸು. ಹೋಲ್ಸೇಲ್ ಪ್ರೈಸಲ್ಲಿ ಇರುತ್ತೆ, ಯಾವುದೇ ರೀತಿ ಬಾರ್ಗಿನ್ಸ್ ಇರೋಲ್ಲ, ಎಲ್ಲ ಫಿಕ್ಸ್ಡ್ ರೇಟ್ ಇರುತ್ತೆ. ಆಫರ್ಸ್ ಏನಾದ್ರು ಇದ್ದರೆ ಆಫರ್ಸ್ update ಮಾಡ್ತೀವಿ. ಇದು ನೋಡಿ, ತುಂಬ ಎವರ್ಗ್ರೀನ್ ಕಾಂಟ್ರಾಸ್ಟ್, ಇದು ಯೆಲ್ಲೋ ವಿತ್ ಮರೂನ್ ಕಾಂಟ್ರಾಸ್ಟು ತುಂಬ ಚೆನ್ನಾಗಿದೆ. ಇದು ರೇಟ್ ಬಂದು ಏಯ್ಟ್ ತೌಸಂಡ್ ಪ್ಲಸ್ ಬರುತ್ತೆ. ಇದು ಕೂಡ ಸಾಫ್ಟ್ ಸಿಲ್ಕು, ಹೊಸ ಪ್ಯಾಟರ್ನ್ ಬಂದಿದೆ. ಇದರಲ್ಲೂ ಕೂಡ ಕಲರ್ಸ್ ಅವೈಲಬಲ್ ಇದೆ. ಇನ್ನು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇನ್ನೂ ಹೆಚ್ಚು ವೀಡಿಯೋಸ್ಗಾಗಿ. Thank you, thank you.